Hi guys, welcome to Mister Ganesh A one YouTube channel. Guys, ನಟ darshan ಅವರ ಮೇಲೆ ಕೋರ್ಟ್ ಒಂದು ರೀತಿ ಕರುಣೆ ತೋರಿಸಿದೆ ಅಂತಲೇ ಹೇಳ್ಬೋದು. ನಟ darshan ಅವರಿಗೆ ಕೊಡಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಕೊಡಿ ಅಂತೇಳಿ ಕೋರ್ಟು ಆದೇಶವನ್ನು ಹೊರಡಿಸಿದೆ. ಅಲ್ಲದೆ ನಟ darshan ಅವರಿಗೆ ಜೈಲಿನಲ್ಲಿ ವಾಕ್ ಮಾಡೋದಕ್ಕೆ ಮತ್ತೆ ಕಾಂಡಿಮೆಂಟ್ಸ್ಗೆ ಹೋಗೋದಕ್ಕೆ ಎಲ್ಲದಕ್ಕೂ ಪರ್ಮಿಷನ್ ಅನ್ನು ಕೂಡ ಐವತ್ತ ಏಳನೇ ಸಿ ಸಿ ಎಚ್ ನ್ಯಾಯಾಲಯ ಕೊಟ್ಟಿದೆ. ಈ ಎಲ್ಲ ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವ್ಯಾರ ನಮ್ಮ ಒಂದು ಚಾನಲ್ಗೆ ಹೊಸಬ್ರು ಬಂದಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋನ ಹಾಕು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಹೋಗುತ್ತೆ ಗೈಸ್. ಗೈಸ್, ಮೊದಲನೇದಾಗಿ ನಟ darshan ಅವರು ದಿಂಬಿಗಾಗಿ ಮತ್ತು ಹಾಸಿಗೆಗಾಗಿ ಮತ್ತು ಜೈಲಿನಲ್ಲಿ ವಿಚಾರಣಾ ಕೈದಿಗೆ ಸಿಗಬೇಕಾದಂಥ ಮೂಲಭೂತ ಸೌಲಭ್ಯಗಳನ್ನು ನಟ darshan ಅವರು ಕೋರಿ ಅರ್ಜಿಯನ್ನು ಹಾಕಿರ್ತಾರೆ. ಆ ಅರ್ಜಿ ವಿಚಾರಣೆ ಇವತ್ತು ಐವತ್ತೇಳನೇ ಸಿ ಸಿ ಎಚ್ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆಗೆ ಬರುತ್ತೆ. ಅರ್ಜಿ ವಿಚಾರಣೆಗೆ ಬಂದಂಥ ಸಂದರ್ಭದಲ್ಲಿ ನಟ darshan ಅವರನ್ನು ಕೂಡ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ವಿಚಾರಣೆಗೆ ಹಾಜರು ಮಾಡ್ಕೊಳ್ತಾರೆ. ನಟ darshan ಅವರು ಎಕ್ಸ್ಟ್ರಾ ಹಾಸಿಗೆಗಾಗಿ ಮತ್ತೆ ದಿಂಬಿಗಾಗಿ ಅರ್ಜಿ ಹಾಕಿದ್ರು. ಅದರ ತಕ್ಕಂತೆ ಐವತ್ತೇಳನೇ ಸಿ ಸಿ ಎಚ್ ಕೋರ್ಟ್ ಕೂಡ ಅದನ್ನು ಕೊಡೋದಿಕ್ಕೆ ಪರ್ಮಿಷನ್ ಅನ್ನ ಕೊಟ್ಟಿದೆ. ಅಂದ್ರೆ darshan ಅವ್ರಿಗೆ ಹಾಸಿಗೆ, ದಿಂಬು ಎಲ್ಲವನ್ನು ಕೊಡಿ, ಅಲ್ಲದೆ ವಿಚಾರಣಾಧೀನ ಕೈದಿಗೆ ಸಿಗಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ನಟ darshan ಅವ್ರಿಗೆ ಕೊಡಿ ಅಂತೇಳಿ ಕೋರ್ಟು ಆದೇಶವನ್ನ ಹೊರಡಿಸಿದೆ. darshan ಅವರ ಮೇಲೆ ಒಂದು ರೀತಿ ಕರುಣೆ ತೋರಿಸಿದೆ ಕೋರ್ಟು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ darshan ಅವರು ಬೇಲ್ ಸಿಗೋದಕ್ಕೂ ಮೊದಲು ಪರಪ್ಪನ ಅಗ್ರಹಾರದಲ್ಲೇ ಇದ್ದಿ ರಾಜಾತಿಥ್ಯ ಸಿಕ್ತಿತ್ತು ಅಂತೇಳಿ ಒಂದಷ್ಟು ಫೋಟೋಗಳು ವೈರಲ್ ಆದ ನಂತರ ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಯಿತು. ಅಲ್ಲೂ ಕೂಡ ಅವರಿಗೆ ಯಾವುದೇ ರೀತಿ ಪರಪ್ಪನ ಅಗ್ರಹಾರದಲ್ಲಿ ಸಿಕ್ತಿತ್ತಲ್ಲ ಆ ರೀತಿ ಯಾವುದೇ ರೀತಿ ರಾಜಾತಿಥ್ಯಕ್ಕೆ ಅವಕಾಶವಿಲ್ಲದೆ ತುಂಬಾ ಕಠಿಣ ರೀತಿಯಲ್ಲಿ, ಅಂದ್ರೆ ಸಾಮಾನ್ಯ ಜನಸಾಮಾನ್ಯರು ಯಾವ ರೀತಿ ಇರ್ತಾರೋ ಜೈಲಿನಲ್ಲಿ ಅದೇ ರೀತಿ darshan ಅವರನ್ನು ಕೂಡ ಬಳ್ಳಾರಿ ಜೈಲಿನಲ್ಲಿ ಇರಿಸಲಾಗಿತ್ತು. ಅದೇ ರೀತಿ ಇಲ್ಲೂ ಕೂಡ ಈಗಲೂ ಪರಪ್ಪನ ಅಗ್ರಹಾರದಲ್ಲೂ ಒಂದು ಚಿಕ್ಕ ರೂಮಿನಲ್ಲಿ ನಟ darshan ಅವರನ್ನ ಇರಿಸಲಾಗಿದೆ. ಆ ರೂಮಿಗೆ ಬೆಳಕು ಸಹ ಹೋಗ್ತಾ ಇಲ್ಲ. ಆದ್ದರಿಂದ ನಟ darshan ಅವರಿಗೆ ಜಡ್ಜು ವಾಕ್ ಮಾಡೋದಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಅಲ್ಲದೆ ಕಾಂಡಿಮೆಂಟ್ಸ್ಗಳಲ್ಲಿ ಅವರು ಏನಾದರೂ ಪರ್ಚೇಸ್ ಮಾಡಿ ತಿನ್ನೋದಿಕ್ಕೂ ಕೂಡ ಅವಕಾಶವನ್ನ ಕೊಟ್ಟಿದೆ. ಒಂದು ರೀತಿ ನಟ darshan ಅವರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ವಾಕ್ ಮಾಡೋದಿಕ್ಕೆ ಅವಕಾಶವನ್ನ ಕೊಟ್ಟಿದೆ, ದಿಂಬು ಹಾಸಿಗೆಗೂ ಕೂಡ ಅವಕಾಶವನ್ನ ಮಾಡಿಕೊಟ್ಟಿದೆ. ಅಲ್ಲದೆ darshan ಅವರಿಗೆ ಕಾಂಡಿಮೆಂಟ್ಸ್ಗೂ ಕೂಡ ಅವಕಾಶವನ್ನ ಮಾಡಿಕೊಟ್ಟಿದೆ. ಆದರೆ ಯಾವುದೇ ರೀತಿ ಸಿಗರೇಟಿಗೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಯಾಕಂತಂದ್ರೆ ಯಾವುದೇ ಚಟಗಳಿಗೂ ಸಹ ಜೈಲಿನಲ್ಲಿ ಅವಕಾಶ ಇರೋದಿಲ್ಲ. ಆದ್ದರಿಂದ ಸಿಗರೇಟಿಗೆ ಅವಕಾಶ ಮಾಡಿಕೊಟ್ಟಿಲ್ಲ, ಬದಲಿಗೆ ಕಾಂಡಿಮೆಂಟ್ಸ್ಗೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಯಾಕೆ darshan ಅವ್ರಿಗೆ ಇಷ್ಟು ಸ್ಟ್ರಿಕ್ಟ್ ಆಗಿತ್ತು ಅಂತ ಕೇಳೋದಾದ್ರೆ, darshan ಅವರ ಒಂದು ಕೇಸನ್ನ ಹ್ಯಾಂಡಲ್ ಮಾಡಿದ್ದು ಬೆಂಗಳೂರು ಪೊಲೀಸ್ ಕಮಿಷನರ್ ಆದಂತ ದಯಾನಂದ್ ಅವರು. ಆದ್ರೆ ಈಗ ಅದೇ ದಯಾನಂದ್ ಅವರು ಕಾರಾಗೃಹಗಳ ಅಂದ್ರೆ ಜೈಲಿನ ಎ ಡಿ ಜಿ ಪಿ ಆಗಿದ್ದಾರೆ. ಅಂದ್ರೆ ಪರಪ್ಪನ ಅಗ್ರಹಾರದ ಎ ಡಿ ಜಿ ಪಿ ಆಗಿದ್ದಾರೆ. ಆದ್ದರಿಂದ ಇಷ್ಟು ಸ್ಟ್ರಿಕ್ಟ್ ಆಗಿತ್ತು. darshan ಅವರ ಕೇಸನ್ನು ಅವರೇ ಹ್ಯಾಂಡಲ್ ಮಾಡಿದ್ರಿಂದ ಇಲ್ಲೂ darshan ಅವರು ಪರಪ್ಪನ ಅಗ್ರಹಾರ ಜೈಲಿಗೆ ಹೋದ್ದರಿಂದ ಸ್ವಲ್ಪ ಸ್ಟ್ರಿಕ್ಟ್ ಆಗಿತ್ತು. ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳು ನಟ darshan ಅವರಿಗೆ ಸಿಗ್ತಾ ಇರಲಿಲ್ಲ. ಆದ್ದರಿಂದ ಜಡ್ಜು ಅದನ್ನೆಲ್ಲ ಗಮನಿಸಿ ನಟ darshan ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡಿ, darshan ಅವರಿಗೆ ಸ್ವಲ್ಪ ಫ್ರೀ ಬಿಡಿ ಅಂತೇಳಿ ಕೋರ್ಟ್ ಆದೇಶವನ್ನು ಕೂಡ ಮಾಡಿದೆ. ಅಲ್ಲದೆ ಮತ್ತೆ ಏನಾದರೂ ಅಕ್ರಮ ಚಟುವಟಿಕೆಗಳು ಕಂಡು ಬಂದರೆ ಕಾರಾಗೃಹದ ಡಿ ಜಿ ಅವರನ್ನು ವರ್ಗಾಯಿಸಬಹುದು ಅಂತ ಕೂಡ ತಿಳಿಸಿದ್ದಾರೆ. ಅಂದ್ರೆ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಕೂಡ ಮಾಡಬಹುದು ಅಂತೇಳಿ ಕೋರ್ಟು ಆದೇಶವನ್ನ ನೀಡಿದೆ. ನೋಡೋಣ ಕಾದು ಇನ್ನು ಯಾವ್ಯಾವ ರೀತಿ ಬೆಳವಣಿಗೆ ಆಗುತ್ತೆ ಈ ನಟ darshan ಅವರ ವಿಚಾರದಲ್ಲಿ ಅಂತ. ಅಂದ್ರೆ ಸಹಜವಾಗಿ darshan ಅವರ ಅಭಿಮಾನಿಗಳು ಏನ್ ಪ್ರಶ್ನೆ ಕೇಳ್ತಾರೆ ಅಂದ್ರೆ, ನಟ darshan ಅವರಿಗೆ ಯಾಕೆ ಈ ರೀತಿ, ಅಂದ್ರೆ ನಟ darshan ಅವರು ಒಬ್ರೇನ ತಪ್ಪು ಮಾಡಿರೋದು, ನಟ darshan ಅವ್ರಿಗೆ ಮಾತ್ರನ ಈ ರೀತಿ ಶಿಕ್ಷೆ? ಬೇರೆ ಹೀರೋಗಳಾಗಿರ್ಬೋದು, ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು, ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಜೈಲಿನಲ್ಲಿದ್ದಾರೆ, ಆದರೆ ಅವರು ಇಷ್ಟು ಸುದ್ದಿ ಆಗೋದಿಲ್ಲ, ಅವರಿಗೆ ಇಷ್ಟು ಕಠಿಣ ಕ್ರಮಗಳು ಇರುತ್ತಾ ಅಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಅವರಿಗೆ ಇಷ್ಟು ಕಠಿಣ ಕ್ರಮಗಳಿರೋದಿಲ್ಲ. ಯಾಕಂತಂದ್ರೆ ಫಸ್ಟ್ ಆಫ್ ಆಲ್ ನಟ darshan ಅವರಿಗೆ ಯಾಕೆ ಇಷ್ಟು ಟಾರ್ಗೆಟ್ ಆಗ್ತಾರೆ ಅಂತಂದ್ರೆ, ಮಾಧ್ಯಮಗಳಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಪ್ಪತ್ನಾಲ್ಕು ಗಂಟೆ ಟೈಮು ಸುದ್ದಿ ಮಾಧ್ಯಮಗಳಲ್ಲಿ darshan ಅವರ ಸುದ್ದಿ ಓಡ್ತಾ ಇರುತ್ತೆ. ಇದರಿಂದ darshan ಅವರಿಗೆ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಅಲ್ಲದೆ ಸೋಷಿಯಲ್ ಮೀಡಿಯಾಗಳಲ್ಲೂ ತುಂಬಾ darshan ಅವರ ಬಗ್ಗೆ ವಿಡಿಯೋಗಳು ಓಡಾಡೋದ್ರಿಂದ darshan ಅವರಿಗೆ ಸ್ವಲ್ಪ ಎಫೆಕ್ಟ್ ಅನ್ನೋದು ಖಂಡಿತವಾಗ್ಲೂ ಆಗುತ್ತೆ. ಬೇರೆ ದೊಡ್ಡ ದೊಡ್ಡ ರಾಜಕಾರಣಿಗಳಾಗಿರ್ಬೋದು, ಅವರ ವಿಚಾರದಲ್ಲಿ ಇಷ್ಟು ಸದ್ದು ಮಾಡೋದಿಲ್ಲ ಮಾಧ್ಯಮಗಳಾಗಲಿ ಅಥವಾ ಸೋಷಿಯಲ್ ಮೀಡಿಯಾ ಆಗಲಿ. ಆದ್ದರಿಂದ ಅವರಿಗೆ ಇಷ್ಟು ಕಠಿಣ ಕ್ರಮಗಳು ಆಗೋದಿಲ್ಲ. ಅವರಿಗೆ ಯಾವುದೋ ಒಂದು ರೆಸಾರ್ಟ್ನಲ್ಲಿ ಇದ್ದಾರೆ ಅನ್ನೋ ರೇಂಜ್ಗೆ ಅವರು ಜೈಲಿನಲ್ಲಿರ್ತಾರೆ. ಆ ರೀತಿ ಅವರಿಗೆ ಸೌಕರ್ಯಗಳು ಕೂಡ ಸಿಗ್ತಾ ಇರುತ್ತೆ ಜೈಲಿನೊಳಗೆ. ಅವು ಯಾವುದೇ ಕಾರಣಕ್ಕೂ ಲೀಕ್ ಆಗೋದಿಲ್ಲ. ಆ ರೀತಿ ಅವರು ಎಲ್ಲ ಸೆಕ್ಯೂರಿಟಿಯನ್ನ ಮಾಡ್ಕೊಂಡಿರ್ತಾರೆ. ಆದರೆ darshan ಅವರ ವಿಚಾರದಲ್ಲಿ ಹಾಗಾಗ್ತಿಲ್ಲ. ಯಾಕೆಂದ್ರೆ ಇಪ್ಪತ್ನಾಲ್ಕು ಗಂಟೆ ಟೈಮು ಮಾಧ್ಯಮದಲ್ಲಿ ಸುದ್ದಿ ಓಡಾಡ್ತಾ ಇರೋದ್ರಿಂದ. ಖಂಡಿತವಾಗ್ಲೂ ಬರೀ darshan ಅವರ ವಿಚಾರದಲ್ಲಿ ಮಾತ್ರ ಈಗ ಆಗ್ಬಾರ್ದು, ಪ್ರತಿಯೊಬ್ಬರ ವಿಚಾರದಲ್ಲೂ ಇದೇ ರೀತಿ ಆಗ್ಬೇಕು. ಯಾರ ಬಿಸ್ನೆಸ್ ಮ್ಯಾನ್ ಆದ್ರೂ ಅಷ್ಟೇ, ಯಾವ ಹೀರೋ ಆದ್ರೂ ಅಷ್ಟೇ, ಯಾವ ರಾಜಕಾರಣಿ ಆದ್ರೂ ಅಷ್ಟೇ, ಪ್ರತಿಯೊಬ್ಬರಿಗೂ ಜೈಲಿನಲ್ಲಿ ಸಮಾನವಾಗಿ ಟ್ರೀಟ್ ಮಾಡಬೇಕು. darshan ಅವರ ಕೇಸು ಪ್ರತಿಯೊಬ್ಬರಿಗೂ ಕೂಡ ಪಾಠ ಆಗುತ್ತೆ. ಯಾಕಂತಂದ್ರೆ ಎಂಥ ದೊಡ್ಡ ಸೆಲೆಬ್ರಿಟಿ ಆಗಿದ್ರು, ಎಂಥ ಕಾರ್ಗಳಿತ್ತು, ಅಥವಾ ಎಂಥ ಕೋಟ್ಯಾಂತರ ಅಭಿಮಾನಿಗಳಿದ್ರು, ಎಂತೆಂಥ ಮೂವಿಗಳು ಕೈಯಲ್ಲಿತ್ತು, ಆದರೂ ಕೂಡ ಒಂದು ಸಣ್ಣ ತಪ್ಪಿನಿಂದಾಗಿ, ಸಣ್ಣ ತಪ್ಪು ಅಂತ ಹೇಳೋದಿಕ್ಕಾಗೋದಿಲ್ಲ, ಒಂದು ತಪ್ಪಿನಿಂದಾಗಿ ಇವತ್ತು ಅವರ ಒಂದು ಜೀವನವನ್ನೇ ಹಾಳು ಮಾಡ್ಕೊಂಡಿದ್ದಾರೆ. ಅವರೇ ಮಾಡಿದ್ದಾರೆ ಅಂತ ನಾವ್ ಹೇಳ್ತಾ ಇಲ್ಲ, ಬಟ್ ಇನ್ನ ಪ್ರೂವ್ ಆಗಿಲ್ಲ. ಅಲ್ಲದೆ ಇದು ನಮ್ಮ ಬದುಕಿಗೆ ಪಾಠ ಆಗುತ್ತೆ. ಎಂತ ಒಬ್ಬ ಸೆಲೆಬ್ರಿಟಿನೇ ಈ ರೇಂಜ್ಗೆ ಆಗಿದ್ದಾರೆ ಅಂದ್ರೆ ಇನ್ನು ನಾವ್ಯಾವ ಲೆಕ್ಕ. ಇದರಿಂದ ಪ್ರತಿಯೊಬ್ಬರು ಪಾಠವನ್ನ ಕಲಿಬೇಕಾಗುತ್ತೆ ಖಂಡಿತವಾಗ್ಲೂ. ನೋಡೋಣ, ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಪ್ಡೇಟ್ ಜೊತೆ ಬರ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. Thank you for watching guys.